ಬೀದರ್ ಜಿಲ್ಲೆಯಾದ್ಯಂತ ಮುಂಗಾರು ಮಳೆ ವ್ಯಾಪಿಸಿಕೊಂಡಿರುವುದರಿಂದ ರೈತರು ಸಂಭ್ರಮದಲ್ಲಿದ್ದಾರೆ. ಹವಾಮಾನ ಇಲಾಖೆಯ ಮುನ್ಸೂಚನೆ ಪ್ರಕಾರ ಈ ವರ್ಷ ಸಕಾಲಕ್ಕೆ ಜಿಲ್ಲೆಗೆ ಮುಂಗಾರಿನ ಆಗಮನವಾಗಿದೆ. ಕಳೆದ ಕೆಲವು ದಿನಗಳಿಂದ ಜಿಲ್ಲೆಯ ಬಹುತೇಕ ಕಡೆಗಳಲ್ಲಿ ಉತ್ತಮ ವರ್ಷಧಾರೆ ಆಗ್ತಾ ಇರುವುದರಿಂದ ಸಹಜವಾಗಿಯೇ ರೈತರ ಖುಷಿಗೆ ಕಾರಣವಾಗಿದೆ. ಹೆಚ್ಚಿನ ಭಾಗಗಳಲ್ಲಿ ನೆಲ ಹಸಿಯಾಗಿರುವುದರಿಂದ ಬಿತ್ತನೆ ಕಾರ್ಯ ಚುರುಕುಗೊಂಡಿದೆ.
ಕೊಂಡು ನಡ್ದಾರ.
ಅಂದ್ರೆ ಯಾಕೆ ಎಲ್ಲ ಟ್ಯಾಕ್ಟ್ರದಿಂದ ಬಿತ್ತಾರಲ್ಲ ನೀವು ಎತ್ತುಗಳಿಂದ ಬಿತ್ತೀರಿ?
ಹ್ಞೂ, ಎತ್ಗಳು ಬಿತ್ತೀರಿ, ಎತ್ಗಳು ಅವ ರೀ ಎತ್ಗಳಿಂದ ಬಿತ್ತಿರ್ತೀವಿ.
ಹ್ಞೂ ಹ್ಞೂ ಒಂದು ದಿನದಾಗ ಎಷ್ಟಾಯ್ತು ಎಷ್ಟು?
ಒಂದು ದಿನದಾಗ ಒಂದು ಎಕರೆ ದೀಡ್ ಎಕರೆ ಐತ್ರಿ.
ಹಾಂ, ಏನು ಬಿತ್ತಲತ್ತೀರಿ?
ನಾವು ಸೋಯಾ ಬಿತ್ತೇವೆ ರೀ ತೊಗರಿ ಬಿತ್ತೇವು.
ಹ್ಞೂ.
ನಾವು ಹೆಸರು ಬಿತ್ತೇವು ಎಲ್ಲ ಬಿತ್ತೇವೆ ರೀ.
ಹ್ಞೂ ಟ್ಯಾಕ್ಟರ್ಕ ಇದಕ್ಕೆ ಟ್ಯಾಕ್ಟ್ರ್ ಯಾಕೆ ಬಿತ್ತಲಿರಿ, ಇದು ಯಾಕೆ ಬಿತ್ತಲತ್ತೀರಿ?
ಟ್ಯಾಕ್ಟ್ರಾಗ ಅಂದ್ರೆ ನಮ್ಮಲ್ಲಿ ಎತ್ಗಳು ಅವ ರೀ, ಲಾಕ್ ಲಾಕ್ ರೂಪಾಯಿ ಎತ್ಗಳು ತಂದು ಕಟ್ಕೊಂಡಿದ್ದೇವೆ ರೀ. ಎತ್ಗಳಿಂದ ಬಿತ್ತಬೇಕೆಂಬ ಸೋಕದ.
ಹ್ಞೂ.
ಅದಕ್ಕೆ ಬಿತ್ತಲತ್ತೀವಿ
ಅಂದ್ರೆ ಎತ್ತುಗಳ್ದಿಂದ ಬಿತ್ತರೆ ಚಂದ ಟ್ಯಾಕ್ಟ್ರದಿಂದ?
ಟ್ಯಾಕ್ಟ್ರಿಂದ ಬಿತ್ತರ ಈಗಿನ ಕಾಲಕ್ಕೆ ನೋಡಿರಿ ಬಿತ್ಬೇಕಂತಂದು ಬಿತ್ತಲತ್ತಾರ ರೀ ಟ್ಯಾಕ್ಟ್ರಿಂದ ಜಲ್ದಿ ಆಗಲಿ ಅಂತಂದು ಬಿತ್ತಲತ್ತಾರ.
ಹ್ಞೂ
ಈಗ ಎತ್ಗಳಿಂದ ಸೋಕಿಲಿಂದ ಎತ್ಗಳಿಂದ ಬಿತ್ತಲತ್ತಾರ.
ಅಂದ್ರೆ ಭೂಮಿಗೆ ಬೀಜ ಎದರ ಇದ್ರದಿಂದ ಚಂದ
ಭೂಮಿಗೆ ಎತ್ಗಳಿಂದ ಚಂದ ರೀ ಬೀಜ.
ಹ್ಞೂ
ಹುಲ್ಲು ಹೋಯ್ತದ ಕೂಳು ಹೋಯ್ತದ ಎಲ್ಲ ಹಸನು ಆಯ್ತದ, ಭೂಮಿ ಚಂದ ಆಯ್ತದ.
ಹ್ಞೂ ಈ ಮಳೆ ಎಲ್ಲ ಚಂದ ಬಿದ್ದದಂತ ಈಗ ಬಿತ್ತಲಕ್ಕ
ಮಳೆ ಮಿರ್ಗಿನ ಮಳೆ ಬಂದದ ಅಂತಂದ್ರೆ ಎಲ್ಲ ಚಂದ ಅದ ರೀ.
ಹ್ಞೂ ಬಿತ್ತಲಕ್ಕೆಲ್ಲ ಬರ್ತದೆ.
ಎಲ್ಲ ಚಂದ
ಫಾದರ್ಸು
ಹೋದ ಒಂದು ಜರ ಹೆಡಿ ಬಿಡಿ ಹೆಡಿ ಬಿಡಿ ಆಗ್ಯದ ರೀ ಮಳೆ.
ಈ ಎಲ್ಲ ಬೆಳೆಗೆ ಬಿತ್ತಲ ಯಾವುದೇ ಬೀಜ ಹಾಕ್ಲಿಕ್ಕೆಲ್ಲ ಚಂದ ಅದ ಮಳೆ.
ಎಲ್ಲ ಚಂದ ಅದ ರೀ ಮಳೆ ಈಗ ಬಂದದ ಮಿರ್ಗಿನ ಅಂತಂದ್ರೆ ಹೂವಿನಕ ಮಳೆ ಎಲ್ಲ ಮತ್ತೆ ಚಂದ ಅದ ರೀ.
ಹ್ಞೂ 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 ಮತ್ತು ಈಗ ನೀವು ಬೆಳ್ದಿನ ಮ್ಯಾಕ ಸೋಯಾ ಅದಕ್ಕೆಲ್ಲ ತೊಗರಿಗೆಲ್ಲ ರೇಟೇ ಇಲ್ಲಲ್ಲ, ಇಷ್ಟೆಲ್ಲ ಕಷ್ಟಪಟ್ಟು ಬಿಡ್ಲತ್ತೀರಿ, ಅದಕ್ಕೆ ಏನು ಹೇಳ್ತೀರಿ?
ಮತ್ತು ನಾವು ಭೂಮಿ ಮಾಡ್ಬೇಕಂತಾರೆ ಮಾಡ್ತೇವೆ ರೀ
ಭೂಮಿ ಮಾಡ್ಬೇಕಲ್ರಿ ಭೂಮಿ ಕಷ್ಟಪಟ್ಟು ಮಾಡಿದ್ರೆ ಭೂಮಿ ಬೆಳೀತದೆ ರೀ.
ಹಾಂ
ಇಲ್ಲಿ ಎಲ್ಲಿ ಬೆಳೀತದೆ ರೀ? ಇಷ್ಟು ಮಾಡಿ
ಅಂದ್ರೆ ಅದು ಬೆ ಅಂದ್ರೆ ಅವ್ರು ರೇಟ್ ಕೊಡಲ್ಲರು ಯಾಕೆ ಇರಲ್ಲ, ನೀವು ಏನು ಮಾಡದ್ದ ಮಾಡಿ.
ಅದು ಸಹಾಯ ಮಾಡೋದು ಮಾಡ್ಬೇಕಾಗ್ತದೆ ರೀ ಭೂಮಿ ನಾವು.
ಹಾಂ.
ಭೂಮಿಗೆ ಬೀಜ ಭರಣ ಎಲ್ಲ ಮನೆ ಇಟ್ಕೊಂಡು ಕುಂತ್ರೆ ಎಲ್ಲ ನಡೀತದ ಬೀಜ ಏನು ಕೊಡೋದು ಕೊಡ್ಬೇಕು, ಏನು ಮಾಡೋದು ಮಾಡ್ಬೇಕು.
ಹ್ಞೂ ಈಗೆಲ್ಲ ಹೆಂಗೆ ಹೆಂಗೆ ತಂದಿರಿ ಚೀಲ ಅವಕ್ಕೆ ರೇಟ್?
ಅದು ಸಾಡೆ ತೇರಸೆ ರೂಪಾಯಿಗೆ ಬಂದದ ರೀ ಸೋಯಾ ಮತ್ತು ಮೂರು ಸಾವಿರ ರೂಪಾಯಿಗೆ ಅದ.
ಹ್ಞೂ ಹ್ಞೂ
ಮತ್ತು ಇದು ಉದ್ದು ಹೆಸರು ಅವೆಲ್ಲ ನಾಲ್ಕು ನಾಲ್ಕು ಸಾವಿರ ರೂಪಾಯಿ.
ಭಾಳ ರೇಟ್ ಈಗ ಎಷ್ಟು ಖರ್ಚು ಮಾಡ್ತೀರಿ ಸುಮ್ಮನೆ ಅಂದಾಜು ಒಂದು ಎಕರೆ?
ಭಾಳ ರೇಟ್ ಅದ ಅಂತಂದ್ರೆ ಒಂದು ಎಕರೆಗೆಲ್ಲ ಅಂತಂದ್ರೆ ಇಪ್ಪತ್ತು ಸಾವಿರ ರೂಪಾಯಿ.
ಇಪ್ಪತ್ತು ಸಾವಿರ ಹ್ಞೂ ಅಷ್ಟು ಬೆಳೀತದೆಲ್ಲ ಲಗುಡಿ ಹೋಗಿ?
ಆಯ್ ಬೆಳೆದು ಬೆಳೆದು ಅದೆಲ್ಲ ಲೆಕ್ಕ ಇಲ್ರಿ ಅದು ಬೆಳಿಲಿ ಬೆಳೆಯಲ್ಲ ಅಲ್ಲಿ ನಾವು ಅದು ಹಾಕೋದು ಹಾಕ್ಬೇಕಾಯ್ತದ.
ಹಾಂ ಅಲ್ಲ ಭೂಮಿ ಕೈ ಹಿಡಿತಾಳೆ ಅಂತ ಭರವಸೆ ಅದು ಹಾಂ ಏನು ಹೆಸರು ನಿಮ್ಮ ಯಾವ
ಭರವಸೆ ಅದ ರೀ. ಸಂಗಪ್ಪ. ಕಾಟಿಕೆರೆ.
ಅವ್ರು.